ಸರ್ ನಮಸ್ತೆ, ನಮ್ಮ ಹೆಸರು ಮುರಳಿ ಮಂಜುಳ ಅಂತೇಳಿ. ಮುನೇಶ್ವರ ಸ್ವಾಮಿ ಡೈರಿ ಫಾರಮ್ ಅಂತ ಸ್ಥಾಪನೆ ಮಾಡೋದಕ್ಕೆ ಮುಂಚೆ ನಾನಾ ಥರ ಅನಾನುಕೂಲಗಳು, ವ್ಯವಸ್ಥೆಗಳು, ತೊಂದರೆಗಳಿಗೆ ಈಡಾದಾಗ ಯೋಚನೆ ಮಾಡಿದಾಗ ಕೆ ಸಿ ವಾಲಿ ನೀರು ಬಂತು ನಮ್ಮಗಡೆ. ಅದಕ್ಕೆ ಮುಂಚೆ ತೋಟಗಾರಿಕೆಗಳು, ಬೆಳೆಗಳು ಬೆಳೆದು ಸುಮಾರು ಲಾಸು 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 ಅಂತ ಶೇಷನೇ ಉಳಿದಿದ್ದ ಉಳಿದಿದ್ದಾಗ ಈ ತೀರ್ಮಾನಕ್ಕೆ ತಗೊಂಡ್ವಿ. ತೀರ್ಮಾನಕ್ಕೆ ತಗೊಂಡ್ವಿ ಅಂತಂದರೆ ಇದನ್ನೇನಾದರೂ ಒಂದು ಹಂತಕ್ಕೆ ತರಬೇಕಾಗುತ್ತೆ, ರೆಗ್ಯುಲರಾಗಿ ನಮಗೆ ಸಂಪಾದನೆ ಬರಬೇಕಾಗುತ್ತೆ, ನಾವು ಒಂದು ಒಕ್ಕಲಿಗರ ಜಿರಾಯಿತಿ ಜೀವನ ಮಾಡಬೇಕಾಗುತ್ತೆ ಅಂತೇಳಿಬಿಟ್ಟು ಇದನ್ನು ವ್ಯವಸ್ಥೆ ಮಾಡಿದ್ದು. ವ್ಯವಸ್ಥೆ ಮಾಡಿದ್ದು ಅನುಕೂಲ ಚೆನ್ನಾಗಿದೆ. ಈಗ ಸಣ್ಣ ಪ್ರಮಾಣದಾಗ ಮಾಡಿದೆ, ಆಗ ಸ್ವಲ್ಪ ಲಾಭದಾಯಕ ಕಾಣಿಸ್ತು. ಆಗ ದೊಡ್ಡ ಪ್ರಮಾಣದಲ್ಲಿ ಇದನ್ನೇ ಯಾಕೆ ಮಾಡಬಾರ್ದು ಅಂತೇಳಿ ದೊಡ್ಡದಾಗಿ ಒಂದು ಕೋಟಿ ರೂಪಾಯಿಯಷ್ಟು ಇದರ ಮೇಲೆ ಫಂಡಿಂಗ್ ಮಾಡಿದೆ. ಫಂಡಿಂಗ್ ಮಾಡಿದಾಗ ಸ್ವಲ್ಪ ನಲವತ್ತು ಐದು ನಲವತ್ತಾರು ಹಸು ಪರ್ಚೇಸ್ಮೆಂಟ್ ಮಾಡಿ ಇಲ್ಲಿ ಮಹಾರಾಷ್ಟ್ರ, ಹರಿಯಾಣ, ವೆಸ್ಟ್ ಬೆಂಗಾಲ್ನಿಂದ ಒಂದು ಎರಡು ತಳಿ ತಂದಿದ್ದೆ, ಹರಿಯಾಣದಿಂದ ಮುರಾ ಎಮ್ಮೆ ಒಂದು ಎರಡು ತಂದಿದ್ದೆ. ಎಲ್ಲ ವ್ಯವಸ್ಥೆಗಳು ತಗೊಂಡೆ. ತಗೊಂಡಾಗ ನಮಗೆ ತುಂಬ ಅನುಕೂಲ ಆಗಿದೆ. ಆದರೆ ಕಷ್ಟನೂ ಅಷ್ಟೇ ಇದೆ, ಲಾಸೂ ಅಷ್ಟರಲ್ಲೇ ಬರ್ತೈತೆ. ಬೇಜವಾಬ್ದಾರಿ ಜೀವನ ಮಾಡಿದರೆ ಅಂತೂ ತುಂಬ ಲಾಸ್ ಅಂತೂ ಬರೇ ಬರ್ತೈತೆ ಇದರಲ್ಲಿ. ಆದರೆ ಎಲ್ಲ ಪರ್ಫೆಕ್ಟಾಗಿ ಯೋಚನೆ ಮಾಡಿ, ಸೃಷ್ಟಿ ಮಾಡಿ, ಪರ್ಫೆಕ್ಟಾಗಿ ನಿಭಾಯಿಸಿದಾಗ ಆಗುತ್ತೆ. ಅದರಲ್ಲಿ ಇವತ್ತಿನ ವೈಜ್ಞಾನಿಕವಾಗಿ ನಾವೇನು ತಯಾರಿ ಅಂತಂದರೆ, ಫಸ್ಟ್ ಆಫ್ ಆಲ್ ಇವತ್ತು ಕೃತಕವಾಗಿ ಯಾವ ಥರ ಹಸು ಸಾಕಾಣಿಕೆ ಮಾಡಬೇಕೋ ಆ ಥರ ಮಾಡಿದಾಗ ಮಾತ್ರ ಅನುಕೂಲ ಆಗ್ತದೆ. ಏನು ಹಳೆ ಕಾಲದಲ್ಲಿ ಹಸು ಕೊಯ್ತಾ ಇದ್ವಿ, ಮೇವು ಕೊಯ್ತಾ ಇದ್ವಿ, ಅದಾಗ್ತಾ ಇದ್ವಿ, ಇದಾಗ್ತಾ ಇದ್ವಿ, ಹಂಗೆ ಹಿಂಗೆ ಅಂತಂದಾಗ ಈಗ ನಮ್ಮ ಬಳಸ್ತಾ ಇರೋದು ಬೇರೆ ವಿದೇಶಿ ತಳಿಗಳನ್ನ, ನಮ್ಮ ಸ್ವದೇಶಿ ತಳಿ ಇಲ್ಲ. ಸ್ವದೇಶಿ ತಳಿ ಬೆಳೆಸಿದಾಗ ನಮಗೆ ವರಮಾನ ಸಿಗಲ್ಲ. ಅದರಲ್ಲಿ ಒಳ್ಳೆ ಉತ್ಕೃಷ್ಟವಾದ ಇದೆ, ಇಲ್ಲ ಅಂತೇಳಲಿಲ್ಲ. ಆದರೆ ನಮಗಾಗೋ ವ್ಯವಸ್ಥೆ ಸಾಕಾಗ್ತಾ ಇಲ್ಲ. ಇವತ್ತು ವಿದೇಶಿ ತಳಿಗಳನ್ನ ನಾವು ಯಾವಾಗ ಬಳಸ್ತೀವೋ, ಇವತ್ತು ನಾವು ಸೈಂಟಿಫಿಕ್ಕಾಗಿ ಏನಿದೆಯೋ, ಇವತ್ತಿನ ಪರಿಸ್ಥಿತಿ ಯಾವ ಥರ ಇದೆಯೋ, ನಾವು ಆ ಡಾಕ್ಟ್ರಾಗಲಿ, ಒಬ್ಬ ಕಂಪ್ನಿ ಫಾರ್ಮುಲಾ ಆಗಲಿ, ಒಬ್ಬ ಕೆಲವು ಕಡೆ ಟ್ರೈನಿಂಗ್ ಎತ್ಕೊಂಡಾಗ ನನಗೆ ಗೊತ್ತಾಗಿದ್ದು ಏನು ಅಂತಂದರೆ, ಸ ಹಸು ಸಾಕಾಣಿಕೆ ಯಾವ ರೀತಿ ಮಾಡಬೇಕು ಅನ್ನೋದರಿಂದ, ಓಪನ್ ಫೀಲ್ಡಲ್ಲಿ ಯಾವ ಥರ ಚೆನ್ನಾಗಿರ್ತೈತೆ, ಕಟ್ಟಾಕಿ ಮೇಯಿಸೋದ್ರಿಂದ ಯಾವ ಥರ ಲಾಭದಾಯಕ ಬರ್ತದೆ, ಎರಡೂ ಸಮೀಕ್ಷೆ ಮಾಡಿ ಎರಡೂ ಮಾಡಿದೆ ನಾನು. ಓಪನ್ ಫೀಲ್ಡು ಮಾಡಿದ್ದೀನಿ, ಮತ್ತು ಕಟ್ಟಾಕಿ ಸಾಕಾಣಿಕೆನೂ ಮಾಡ್ತಾಯಿದ್ದೀನಿ. ಕಟ್ಟಾಕಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ ಅಂತಂತಂದರೆ, ಈಗ ಖಾಲಿ ಕರುವು ಹಾಕಿ ಇಲ್ಲಿಗೆ ಕರ್ಕೊತೀವಿ, ಕರು ಹಾಕಿ ನಾಲ್ಕೈದು ತಿಂಗಳು ಆದಮೇಲೆ ಪ್ರೆಗ್ನೆಂಟ್ ಆಗಿರ್ತದೆ. ಪ್ರೆಗ್ನೆಂಟ್ ಆದಮೇಲೆ ಹಾಲು ನಿಲ್ಲಿಸಿದ ಮೇಲೆ ಹೊರಗಡೆ ಓಪನ್ ಫೀಲ್ಡ್ ಕಳಿಸ್ತೀವಿ. ಅಲ್ಲಿ ಓಪನ್ ಫೀಲ್ಡು ಫ್ರೀ ರೇಂಜಲ್ಲೇ ಒಂದು ಮೂರು ತಿಂಗಳ ಇರ್ತದೆ. ಮೂರು ತಿಂಗಳಾಗಿ ಕರು ಹಾಕಿದ ಮೇಲೆ ಹೊರಗಡೆ ಒಳಗಡೆ ಕರ್ಸ್ಕೊತೀವಿ. ಮೂರು ದಿವಸ ಆದಮೇಲೆ, ಮೂರು ಹಾಲೆಲ್ಲ ಆದಮೇಲೆ ನಾವು ಡೈರಿಗೆ ಯಾವುದಕ್ಕೆ ಹೋಗ್ತೀವೋ ಆ ಕಾರಣಾಂತರವಾಗಿ ತೊಗೊಳ್ತೀವಿ. ತುಂಬ ಚೆನ್ನಾಗಿದೆ, ಆದರೆ ಕಷ್ಟನೂ ಇದೆ, ಲಾಸೂ ಇದೆ. ಇದರಲ್ಲೇನೋ ಅಂತೂ ಯಥೇಚ್ಛವಾಗಿ ಲಾಭದಾಯಕ ಬರ್ತದ ಅನ್ನೋಂತೂ ಎಕ್ಸ್ಪರ್ಟ್ ಅಂತೂ ಮಾಡೋಕ್ಕಾಗೋದಿಲ್ಲ. ಆದರೆ ಒಂದು ಪರವಾಗಿಲ್ಲ, ಯಾಕಂದರೆ ದಿನನಿತ್ಯ ಜಾಬ್, ನಾವು ಒಂದು ಗೌರ್ಮೆಂಟ್ ಜಾಬ್ಗೆ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿಗೆ ಹೋಗೋ ಬದಲು ನಾಲ್ಕು ಹಸು ಕಟ್ಕೊಳೋದ್ರಿಂದ ತುಂಬ ಅನುಕೂಲ. ಸಗಣಿ ಬೀಳುತ್ತೆ, ಮನೆಯಲ್ಲಿ ಬಂಡವಾಳ ಇರ್ತೈತೆ, ಅದಕ್ಕೆ ತಕ್ಕಂತೆ ಲಾಭನೂ ಬರ್ತಾ ಇರ್ತದೆ. ಕಡಿಮೆ ಪ್ರಮಾಣವಾಗಿ ಲಾಭ ಸಂಪಾದನೆ ಮಾಡ್ತಾನೆ ಇರ್ತೀವಿ ದಿನನಿತ್ಯನೂ. ಹಾಗಾಗಿ ತುಂಬ ಅನುಕೂಲ ಆಗಿದೆ.
ಕರು
ಇನ್ನೊಂದೇನು ಅಂತಂದರೆ, ಹಸು ಸಾಕಾಣಿಕೆ ಯಾವ ರೀತಿ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಗ್ರೀನ್ ಪೌಡ್ರು ಬೆಳ್ಕೋಬೇಕಾಗುತ್ತೆ ಫಸ್ಟ್ ಆಫ್ ಆಲು. ಮತ್ತು ರಾಗಿ ಅದೆಲ್ಲ ಬಂದಾಗ ಡ್ರೈ ಪೌಡ್ರು ನಾವು ಸ್ಟಾಕ್ ಮಾಡ್ಕೋಬೇಕಾಗುತ್ತೆ. ಇವೆರಡೂ ಸ್ಟಾಕ್ ಮಾಡಿಕೊಂಡು ಗ್ರೀನ್ ಪೌಡ್ರು ಬೆಳೆದಾಗ ನಮ್ಗೆ ಅನುಕೂಲ ಆಗ್ತದೆ. ಪರ್ಚೇಸ್ಮೆಂಟ್ ಮಾಡ್ತೀವಿ, ನಾನು ಹಸು ಸಾಕ್ತೀನಿ ಅಂದರೆ ಹೈನುಗಾರಿಕೆ ಆಗಲ್ಲ ಅದು. ಹಾಗಾಗಿ ಇನ್ನೊಂದೇನೆಂದರೆ ಸಿಸ್ಟಮೇಟಿಕ್ ಇರಬೇಕು. ಸಿಸ್ಟಮೇಟಿಕ್ ಅಂತಂದರೆ ಏನು ಅದನ್ನು ಕೇಳ್ಬೋದು ಜನ, ಏನು ಸಿಸ್ಟಮೇಟಿಕ್ಕು ಅಂತಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಐದು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದು ಅದನ್ನು ಗಾಡಿಯೆಲ್ಲ ಕ್ಲೀನ್ ಮಾಡಿ, ಹಸು ಕೆಳಗಡೆ ಎಲ್ಲ ಕ್ಲೀನ್ ಮಾಡಿ, ಸಗಣಿ ಎತ್ತಿ ನೆಲ ವಾಶ್ ಮಾಡಿ, ಹಾಲು ಕರೆದ ಮೇಲೆ ಕೆಚ್ಚಲೆಲ್ಲ ಕ್ಲೀನಾಗಿ ಕರೆದು ಹಾಲು ಕರೆದ ಮೇಲೆ ಫಸ್ಟ್ ಆಫ್ ಆಲ್ ಅದಕ್ಕೆ ಫೀಡ್ ಆ್ಯಂಡ್ ಟ್ಯಾಕ್ ಕೊಡಬೇಕಾಗ್ತದೆ. ಫೀಡ್ ಆ್ಯಂಡ್ ಟ್ಯಾಕ್ ಕೊಟ್ಮೇಲೆ ಹಾಲು ಕರಿತೀವಿ. ಹಾಲು ಕರೆದ ಮೇಲೆ ಹಸು ವಾಶ್, ಹಸು ವಾಶ್ ಆದಮೇಲೆ ಏಳರಿಂದ ಎಂಟು ಗಂಟೆ ಒಳಗಡೆ ಮೇವು ಕೊಟ್ಬಿಡ್ಬೇಕು. ಮೇವು ಕೊಟ್ಟ ಮೇಲೆ ಅದು ಮೇವು ಎಷ್ಟು ಕೊಡಬೇಕು ಅಂದರೆ ಒಂದು ಹಸುವಿಗೆ ಒಂದು ಇಪ್ಪತ್ತು ಕೆ ಜಿ ಹಾವರೇಜ್ ಕೊಟ್ಟಾಗ ಅದಕ್ಕೆ ಪ್ರಮಾಣ ಕರೆಕ್ಟಾಗಿರ್ತೈತೆ. ಒಂದು ಎರಡು ಅವಲ್ಲಿ ತಿಂದ ಮೇಲೆ ಮುಂದೆ ಅದನ್ನು ಫ್ರೀಯಾಗಿ ಬಿಟ್ಟು ಸ್ವಲ್ಪ ನೀರು ಕೊಟ್ಟಾಗ ಅಲ್ಲಿಗೆ ಅದನ್ನ ಜಾ ಜಾಬ್ ಮುಗೀತೈತೆ. ಮುಗಿಯೋದು ಅಂತಂದರೆ ಅಲ್ಲಿಗೆ ಅದಕ್ಕೆ ರೆಸ್ಟ್ ಟೈಮ್ ಕೊ ಮತ್ತೆ ಬ್ಯಾಕಪ್ ರೆಸ್ಟ್ ಟೈಮ್ ಕೊಟ್ಬಿಡ್ಬೇಕು. ಎರಡು ಸಾವಿರದ ನಾನ್ನೂರು ಬಾರಿ ಮೆಲ್ಕಾಕ್ದಾಗ ನಾವು ಹಾಕಿರೋ ತಿಂಡಿ ಫಸ್ಟ್ ಜಟ್ರಿನಿಂದ ಎರಡನೇ ಜಟ್ರಿಗೆ ಹೋಗಿ ನಮಗೆ ಆಗ ಕ್ಲಿಯರೆನ್ಸ್, ನಾವು ಹಾಕಿದ್ದು ಫುಡ್ಡು ಜೀರ್ಣಕ್ರಿಯೆಯಾಗಿ milk ಈಲ್ಡ್ ಬರೋದಕ್ಕೆ ಅನುಕೂಲ ಆಗ್ತದೆ. ಇಷ್ಟು ವ್ಯವಸ್ಥೆ. ಮತ್ತು ಸಂಜೆ ಐದು ಗಂಟೆ ಮೇಲೆ ಮತ್ತೆ ಸ್ಟಾರ್ಟ್ ಬಿಗಿನ್, ನೆಲ ತೊಳೆಯೋದು, ಸಗಣಿ ಎತ್ತೋದು, ಮತ್ತು ಮೇವು ಕೊಡೋದು ಇಪ್ಪತ್ತು ಕೆ ಜಿ.
ಕೊಡ್ತಿದ್ದಾರೆ.
ಇಷ್ಟು ಕೊಟ್ಟಾಗ ಪರ್ಫೆಕ್ಟಾಗಿ ಯಾವಾಗ ಅಂದರೆ ಅವಾಗ ಮೇವು ಹಾಕೋದು, ಯಾವಾಗ ಅಂದರೆ ಅವಾಗ ಡಿಸ್ಟರ್ಬ್ ಮಾಡೋದು ಹಸುನ. ಆ ವ್ಯವಸ್ಥೆ ಇದ್ದರೆ ಹಾಲು ವ್ಯವಸ್ಥೆ ಹೈನುಗಾರಿಕೆ ಸರೋಗೋದಿಲ್ಲ. ಇದು ನಾನು ಹೇಳಕ್ಕೆ ಬಯಸ್ತೀನಿ. ಫಸ್ಟ್ ಆಫ್ ಆಲ್ ಮಾರ್ನಿಂಗ್ ಇಪ್ಪತ್ತು ಕೆ ಜಿ, ಈವ್ನಿಂಗ್ ಇಪ್ಪತ್ತು ಕೆ ಜಿ, ನಾನ್ನೂರಿನಿಂದ ಐನೂರು ಕಿಲೋ ಇರ್ತದೆ ಹಸು. ಅದಕ್ಕೆ ಬೇಕಾಗಿರೋದು ಇಪ್ಪತ್ತು ಕೆ ಜಿ ಇಲ್ಲ ಇಪ್ಪತ್ತೆರಡು ಕೆ ಜಿ, ಟೋಟಲ್ ಎಲ್ಲ ಇಪ್ಪತ್ತೈದು ಕೆ ಜಿ ಬರ್ತದೆ. ಅದಕ್ಕೆ ಹೆವಿ ಫುಡ್ ಅಲ್ಲಿಗೆ ಸಾಕಾಗುತ್ತೆ. ಒಬ್ಬ ಮನುಷ್ಯ ಎಂಬತ್ತು ಕೆ ಜಿ ಇರೋನು ಎರಡು ಕೆ ಜಿ ಫುಡ್ಗೆ ಲಿಮಿಟೆಡ್ ಆಗ್ತಾನೆ. ಹಸು ಐನೂರು ಕೆ ಜಿ ಇರೋ ಹಸುಗೆ ಇಪ್ಪತ್ತೈದು ಕೆ ಜಿ ಇರೋ ಫುಡ್ಡು ಸಾಕು. ನನ್ನ ಇವತ್ತು ಟ್ರೈನಿಂಗ್ ಮುಖಾಂತರ ನಮ್ಮ ಇಲಾಖೆಯವರು, ಪಶು ಇಲಾಖೆಯವರು ಟ್ರೈನಿಂಗ್ ಮುಖಾಂತರ ನಾನು ತಿಳಿ ಬಯಸಿರೋದು, ಬೇರೆ ಕಡೆ ದೊಡ್ಡ ದೊಡ್ಡ ಫಾರಮ್ನ ಫಾಲೋಅಪ್ ಮಾಡಿರೋದು, ಅವರೆಲ್ಲ ವ್ಯವಸ್ಥೆ ಏನು ಮಾಡಬೇಕು, ಆ ಥರ ವ್ಯವಸ್ಥೆ ಮಾಡಿದಾಗ ಅನುಕೂಲ ಆಗ್ತದೆ. ಇನ್ನು ಕಾಯಿಲೆ ಕಸಾಲೆ ಅಂತಂದರೆ ಗೋರ್ಮೆಂಟಿಂದ ಎಲ್ಲ ವ್ಯವಸ್ಥೆ ಇದೆ, ಆದರೆ ಕೆಲವು ವ್ಯವಸ್ಥೆ ನಾವು ಎಚ್ಚೆತ್ಕೋಬೇಕು. ಯಾವ ಟೈಮಲ್ಲಿ ಯಾವ ವ್ಯಾಕ್ಸಿನ್ ಕೊಡಬೇಕು, ಅದಕ್ಕೆ ಕೊಡಿಸ್ಬಿಟ್ರೆ ನಮ್ಗೆ ಸಮಸ್ಯೆ ಮೇಯ್ನ್ ಕಾಲು ಬಾಯಿ ಜ್ವರ ಅದು ಬಂದರೆ ಭಾರಿ ಕಷ್ಟ. ಇನ್ನು ಅದರ್ಸ್ ಎಲ್ಲನೂ ಮಾಮೂಲಿ ಸಣ್ಣ ಪುಟ್ಟ ಬರ್ತದೆ, ಅದಕ್ಕೆ ತಕ್ಕಂತೆ ವ್ಯಾಕ್ಸಿನ್ ಕೊಡ್ತಾ ಇರ್ತೀವಿ, ಅದಕ್ಕೆಲ್ಲ ಸಾಲ್ವ್ ಆಗ್ತಾ ಇರ್ತದೆ. ಯಾರಾದರೂ ಅನುಭವ ಇರೋರ ಕಡೆ ಹೋಗಿ ಕೂತ್ಕೊಂಡು ಸಮಾಲೋಚನೆ ಮಾಡಿದಾಗ ನಮಗೆ ಆ ವ್ಯಾಕ್ಸಿನ್ ಬಗ್ಗೆ ಎಲ್ಲ ಗೊತ್ತಾಗ್ತದೆ, ಅದಕ್ಕೆ ತಕ್ಕಂತೆ ವ್ಯವಸ್ಥೆ ಕೊಡ್ತೀವಿ, ಕೊಟ್ಟಾಗ ಸರಿ ಹೋಗ್ತದೆ. ಇನ್ನು ಸಣ್ಣ ಪುಟ್ಟ ಅಂದರೆ ಮಸ್ತೀಸು, ಕೆಚ್ಚಲು ಬಾವು. ಕೆಚ್ಚಲು ಬಾವು ಸ್ಟಾರ್ಟಿಂಗ್ಗೆ ಪ್ರತಿನಿತ್ಯ ಹಾಲು ಕರೆಯುವಾಗ ನಮ್ಗೆ ಗಮನಕ್ಕೆ ಬಂದಾಗ ಗಪ್ಪಂತ ಆಗ ಸಣ್ಣ ಪುಟ್ಟ ನಮ್ಮ ಕೃತಕವಾಗಿ ಟ್ರೀಟ್ಮೆಂಟ್ ಮಾಡ್ಕೊಂಡಾಗ ಸರಿ ಹೋಗ್ತವೆ. ಇಲ್ಲ ಅಂದರೆ ಅದಕ್ಕಾಗುವ ವ್ಯವಸ್ಥೆ ಇದೆ. ಟ್ಯೂಬ್ಗಳು ಇವಾಗೆಲ್ಲ ನಾನಾ ಥರ ಬಂದ್ಬಿಟ್ಟಿದ್ದಾವೆ. ನಮಗಾಗುವ ಒಂದು ಹತ್ತಾರು ಟ್ಯೂಬ್ಸ್ ಇದ್ದಾವೆ. ಅದಕ್ಕೆ ಡಾಕ್ಟ್ರಿಗೆ ಕಾಯೋದಕ್ಕೆ ಮುಂಚೆನೇ ನಾವೊಂದು ಟ್ಯೂಬ್ ವ್ಯವಸ್ಥೆ ಮಾಡಿದಾಗ ಅಲ್ಲೇ ಸಾಲ್ವ್ ಆಗ್ತದೆ. ಅದಕ್ಕಿಂತ ಮೇಲ್ಮಟ್ಟಕ್ಕೆ ಹೋದಾಗ ಇನ್ನೂ ಮೇಲ್ಮಟ್ಟದ ಟ್ಯೂಬ್ ಇದೆ, ಅದನ್ನು ನಾವು ಕೊಟ್ಕೋಬೋದು, ಇಲ್ಲ ಸ್ವಂತವಾಗಿ ಇಂಜೆಕ್ಷನ್ ಮಾಡ್ಕೋಬೋದು. ಇಲ್ಲ ಅಂದರೆ ಅಷ್ಟರಲ್ಲಿ ನಮ್ಗೆ ಟೈಮ್ ಸಿಗುತ್ತೆ, ಡಾಕ್ಟ್ರನ್ನ ವ್ಯವಸ್ಥೆ ಮಾಡಿಕೊಂಡಾಗ ನಮಗೇನು ತೊಂದರೆ ಬರೋದಿಲ್ಲ. ಮೇಯ್ನ್ ಫಸ್ಟ್ ಆಫ್ ಆಲ್ ಇಷ್ಟು ಹೇಳಿ ಬಯಸಕ್ಕೆ ಬಯಸ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮದು ವ್ಯವಸ್ಥೆ ಚೆನ್ನಾಗಿದೆ. ನಮ್ಮಲ್ಲಿ ಒಂದು ಇಬ್ಬರು ನಮ್ಮ ಮನೆಯವರು ಇದ್ದಾರೆ, ಅವರೆಲ್ಲ ನೋಡ್ಕೊಳ್ತಾರೆ. ಆದರೆ ನಮ್ಮ ಮಿಸ್ಸಸ್ಸು ಇದ್ರ ಮೇಲ್ವಿಚಾರಣೆ ಎಲ್ಲ ನೋಡ್ಕೊಳ್ತಾ ಇರ್ತಾರೆ, ಪ್ರತಿ ಗಮನಿಸ್ತಾ ಇರ್ತಾರೆ. ನಾನು ಹೊರಗಡೆ ಹೋದರೂ ಎಲ್ಲ ಇನ್ಚಾರ್ಜು ಅವ್ರದ್ದೇ, ಟೋಟಲ್ಲು ಅವರೇ ಇನ್ಚಾರ್ಜ್ ನಿಭಾಯಿಸ್ತಾ ಇರ್ತಾರೆ. ಹಾಗಾಗಿ ನನಗೇನು ತೊಂದರೆ ಅನಿಸಿಲ್ಲ. ಆದರೆ ಸರ್ಕಾರ ಕಡೆಯಿಂದ ಸ್ವಲ್ಪ ನೋವು ಕೊಡ್ತಾರೆ. ಮೂವತ್ತ್ನಾಲ್ಕು ರೂಪಾಯಿ ಇದ್ದಿದ್ದು ಮೂವತ್ತು ರೂಪಾಯಿ ಹದಿನೈದು ಪೈಸಾಗೆ ಇಳಿಸ್ಬಿಟ್ರು. ಆಗ ನಾಲ್ಕು ರೂಪಾಯಿ ಪರ್ ಲೀಟ್ರ್ ಮೇಲೆ ನಮ್ಗೆ ಎಲ್ಲಿ ಸಿಗುತ್ತೆ, ಎಲ್ಲಿಗೆ ವ್ಯವಸ್ಥೆ ಆಗ್ತದೆ? ರೈತನಿಗೆ ನಾಲ್ಕು ರೂಪಾಯಿ ಕಡಿಮೆ ಕೊಡ್ತಾ ಮಾಡಿದಾಗ ಒಂದು ಲೀಟ್ರಿಗೆ ಅವ್ನು ಹತ್ತು ಲೀಟ್ರ್ ಹಾಕೋನಿಗೆ ನಲ್ವತ್ತು ರೂಪಾಯಿ ಪರ್ ಟೈಮ್ ಹೊಲ್ಟೋಯ್ತು ಅಂದರೆ ಆ ನಲ್ವತ್ತು ರೂಪಾಯಿ ಉಳಿಸ್ತಾ ಇದ್ದಿದ್ದು, ಉಳಿಕೆ ಇದ್ದಿದ್ದು. ನಲ್ವತ್ತು ರೂಪಾಯಿ ಇಲ್ದಿದ್ದಾಗ ಆ ಥರ ಎಲ್ಲ ತೊಂದರೆ ಕೊಡೋದು ಬೇಡ ರೈತರಿಗೆ. ನಾನು ಹೇಳಿ ಬಯಸೋದೇನಂತಂದರೆ ಇಷ್ಟು ಮಾತ್ರ ಹೇಳ್ತೀನಿ. ಈ ಥರ ಎಲ್ಲನೂ ಇವತ್ತೇನು ಮೂವತ್ತ್ನಾಲ್ಕು ಹದಿನೈದು ಪೈಸೆ ಏನಿದೆ ಅದರ ಸಹಾಯಧನ ಐದು ರೂಪಾಯಿ ಸರ್ಕಾರದವ್ರು ಕೊಡ್ತಾಯಿದ್ರೆ ಅವ್ರಿಗೂ ಒಂದು ಅಭಿನಂದನೆ. ರೈತರ ಪರವಾಗಿ ಏನೋ ಒಂದು ಕಾಳಜಿ ತೋರಿಸಿ ಐದು ರೂಪಾಯಿ ಕೊಡ್ತಾ ಇರೋದಕ್ಕೆ ಇದಕ್ಕೂ ಒಂದು ವ್ಯವಸ್ಥೆ ಇದೆ. ಈಗ ಒಂದು ಅಷ್ಟಿದೆ. ಇನ್ನೊಂದು ಮಟ್ಟಕ್ಕೆ ಒಂದು ಎರಡು ರೂಪಾಯಿ ರೈಸ್ ಮಾಡಿದಾಗ ಹೈನುಗಾರಿಕೆ ಮಾಡ್ಬೋದು. ಇವತ್ತಿನ ಮಟ್ಟ ಫೀಡ್ ಕಾಸ್ಟ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ, ಕಡಿಮೆ ಮಾಡಲ್ಲ. ಹಾಲು ರೇಟ್ ಕಡಿಮೆ ಏರುಪೇರು ಆಗ್ತಾನೆ ಇರ್ತದೆ, ಆವಾಗೆಲ್ಲ ರೈತರಿಗೆ ಹೊಡೆತ ಬೀಳ್ತಾನೆ ಇರ್ತದೆ. ಇದನ್ನೆಲ್ಲ ಸ್ವಲ್ಪ ಯೋಚನೆ ಮಾಡಬೇಕಾಗಿರೋದೆ. ಹೈನುಗಾರಿಕೆ ಮಾಡ್ಬೋದು, ಗ್ರೀನ್ ಪೌಡ್ರ್ ಇರಬೇಕು ಫಸ್ಟ್ ಆಫ್ ಆಲು. ಮನೆಯಲ್ಲಿ ಬಿಟ್ಟಿ ಜನ ಇರಬೇಕು ಕೆಲಸ ಮಾಡೋರು. ಒಬ್ಬ ಕೆಲಸಗಾರನ ನಂಬ್ತೀನಿ, ನಾನು ಹೈನುಗಾರಿಕೆ ಮಾಡ್ತೀನಿ ಅಂದರೆ ಅದು ಆಗದಿದ್ದ ಕೆಲಸ. ಅದು ಫಸ್ಟ್ ಆಫ್ ಆಲ್ ಅವನು ಯಾವಾಗೋ ಬರ್ತಾನೆ, ಯಾವಾಗೋ ಹೋಗ್ತಾನೆ, ಅವನಿಗೆ ಮನೆ ಕಡೆ ಇನ್ನೊಂದು ಕಡೆ ಇನ್ನೊಂದು ಇನ್ನೊಂದು ಅಂತಂದಾಗೆ ಇಲ್ಲಿ ಮಾಡೋರಿಲ್ಲ ಅಂದರೆ ಹಸು ಕೆಟ್ಟು. ಆ ಥರ ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ಅವಲಂಬಿಸ್ಕೊಂಡು ನಾವು ಹೈನುಗಾರಿಕೆ ಮಾಡೋಕ್ಕೆ ಹೋಗ್ಬಾರ್ದು. ನಮ್ಮ ಮನೆಯಲ್ಲಿ ಇದೆಯಾ, ಇದರ ಜನ ನಮ್ಮ ಶಕ್ತಿ ಇದೆಯಾ, ಅದಕ್ಕೆ ಮಾಡೋ ಬಯಸ್ಬೋದು. ಹಾಗಾಗಿ ಇನ್ನೊಂದೇನು ಅಂದರೆ ಇಷ್ಟು ದೊಡ್ಡ ಪ್ರಮಾಣದಾಗೆ ಐವತ್ತೆರಡು ಹಸು ಐವತ್ತ್ಮೂರು ಹಸು ಕಟ್ಟಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ ಅಂದರೆ ಎಲ್ಲ ನಾನು ಮಿಷನರಿ ಮೇಲೆ ಅವಲಂಬಿಸ್ಕೊಂಡಿದ್ದೀನಿ. ಹಾರ್ವೆಸ್ಟರ್ ಆಗ್ಬೋದು, ಸೈಲೇಜ್ ಮಿಷಿನ್ ಆಗ್ಬೋದು, ಪ್ರತಿ ದಿವಸ ಚಾಪ್ ಕಟ್ರ್ ಆಗ್ಬೋದು, ಪ್ರತಿಯೊಂದು ನೀಟಾಗಿ ವ್ಯವಸ್ಥೆ ಆಗಿದೆ ಫಸ್ಟ್ ಆಫ್ ಆಲ್. ಯಾಕಂದರೆ ಅದಕ್ಕೋಸ್ಕರಾಗಿ ಒಂದು ಕೋಟಿ ರೂಪಾಯಿ ಇದ್ರ ಮೇಲೆ ಶೇರ್ ಆಗಿದ್ದು. ಇವೆಲ್ಲ ಮಾಡಿಕೊಂಡಾಗ ಒಂದು ಟ್ಯಾಕ್ಟ್ರು ಎಲ್ಲನೂ ಹೊರಗಡೆ ಹೋದ್ರೂ ಬರ್ತದ ಇಲ್ಲ ಅನ್ನೋ ಡೌಟಲ್ಲಿ ಇರಬಾರ್ದು. ಅದಕ್ಕೋಸ್ಕರಾಗಿ ಅರವತ್ತೈದು ಎಚ್ ಪಿ ಗಾಡಿನೇ ಹಾಕಿದೆ ನಾನು. ಸಣ್ಣ ಪ್ರಮಾಣದಾಗ ಯಾವತ್ತೂ ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು. ಅರವತ್ತೈದು ಎಚ್ ಪಿ ಹಾಕಿದರೆ ಎಲ್ಲಾದರೂ ಹೊರಗಡೆ ಹೋದರೂ ಸಮಸ್ಯೆ ಇಲ್ಲ, ಹೊಡ್ಕೊಂಬರ್ತಾ ಇರ್ತದೆ. ಎಲ್ಲಿ ಎಷ್ಟೇ ತ್ಯಾವ ಆಗಿರ್ಬೋದು ಎಳ್ಕೊಂಬರ್ತಾ ಇರ್ತದೆ. ಹಾಗಾಗಿ ಇನ್ನೊಂದು, ನನಗೆ ಮೂರು ವರ್ಷದಿಂದ ನಮಗೆ ಒಂದು ವ್ಯವಸ್ಥೆ, ನಮ್ಮ ಹುಡುಗರು ಒಬ್ರು ಇಬ್ಬರು ಸಿಕ್ಕಿದ್ದಾರೆ, ಅವರು ಅಷ್ಟೇ. ಬರೀಲಿ ಬರೀಲಿ ಬಾಮ ಜೊತೆ ಬಾಯಿಲಿ ಒಂದು ಸೆಕೆಂಡು. ಇವನ ಹೆಸರು ಸಂಗಪ್ಪ ಅಂತೇಳಿ. ನಮ್ಗೆ ಕೂಡ ಹುಟ್ಟಿದ್ದ ಅಣ್ಣನ ತಮ್ಮ ಹೆಂಗ ಇದ್ದಾನೋ ಹಂಗೆ ಇದ್ದಾನೆ, ನನ್ನ ಸರಿಯಾಗಿದ್ದಾನೆ, ಆದರೆ ಒಳ್ಳೆ ಮನುಷ್ಯ. ಆದ್ರೆ ಸ್ವಲ್ಪ ಸ್ವಲ್ಪ ಕೆಟ್ಟ ಬುದ್ಧಿ ಇದೆ, ಅಷ್ಟು ಬಿಟ್ಟರೆ ಇವನಲ್ಲಿ ಕಳ್ಳತನ ಆಗಲಿ ಮೋಸ ಆಗಲಿ, ಓನರ್ಗೆ ಮೋಸ ಮಾಡಬೇಕು ಇನ್ನೊಂದಪ್ಪ ಅಂತ. ಇವನು ಹೇಳಿದ್ದು ಏನು, ಎಲ್ಲಿ ಹೊರಗಡೆ ಮೇವ್ಗೆ ಹೋದ್ನ ಅವನು ಏನು ಹೇಳಿದ್ದ ಅದೇ, ಡೀಸೆಲ್ ಕಾಸು ಕೊಟ್ಟಿವೆ ಅಷ್ಟೇ. ಅವನದೇ ಸ್ವಂತ ಗಾಡಿ ಎಲ್ಲ ಅವಂದೇ, ಇಲ್ಲಿಂದೆಲ್ಲ ಟೋಟಲ್ ಇದು. ಮೇಲ್ ಮಟ್ಟಕ್ಕೆ ಮಾತ್ರ ಇವರು
ನಾವೇನು ಬರೋದೇ ಇಲ್ಲ, ನಮ್ಮ ಹುಡುಗಿ ಒಬ್ಬಳು ಬರ್ತಾಳೆ.
ಎಲ್ಲ ಸಣ್ಣ ಪುಟ್ಟ ಮೇಲ್ ಮಟ್ಟಕ್ಕೆ ಇವ್ರು ನೋಡ್ಕೊತಾರೆ, ನಾನು ಹೊರಗಡೆ ಮೇಲ್ ವಿಚಾರಣಕ್ಕೆ ನೋಡ್ಕೊತೀವಿ. ಈ ಹುಡುಗಿದ್ದಾಳೆ ಜ್ಯೋತಿ ಅಂತೇಳಿ, ಜ್ಯೋತಿ ಅಂತ. ಈ ಹುಡುಗಿನೂ ಅಷ್ಟೇ ಎಲ್ಲ ಜವಾಬ್ದಾರಿಗಳನ್ನು ವಹಿಸ್ಕೊತಾಳೆ ಫಸ್ಟ್ ಆಫ್ ಆಲ್ ಎಲ್ಲ ಪ್ರತಿಯೊಂದೂ. ಹಾಗಾಗಿ ಎಲ್ಲ ವ್ಯವಸ್ಥೆನೂ ನೋಡ್ಕೊತಾಳೆ. ಇವನು ಸ್ವಲ್ಪ ಹಂಗೆ ಹಿಂಗೆ ಸ್ವಲ್ಪ ಹಿಂದೆ ಮುಂದೆ ಆದಾಗ ಆ ಹುಡುಗಿ ಸರಿಪಡಿಸ್ಕೊತಾಳೆ. ಅದರಲ್ಲಿ ನನ್ನಲ್ಲಿ ನಾನು ಬರಬೇಕಪ್ಪ, ನಾನು ಕಾಯ್ಬೇಕಪ್ಪ, ಇನ್ನೊಂದು ಎಲ್ಲಕ್ಕೂ ವ್ಯವಸ್ಥೆ. ನಮಗೆ ಮೂರು ವರ್ಷ ಆಯಿತು ಬಂದು, ನಮ್ಮ ಮನೆಯವರು ಯಾವ ಥರ ಇದ್ದಾರೋ ಹಂಗೆ ನಾನು ಅವ್ರನ್ನೇನು ಬೇಗ ಬಿಟ್ಟಿನಾಗಿ ಮಾತಾಡ್ಸೋದು ಇಲ್ಲ, ಬೇಜವಾಬ್ದಾರಿಯಾಗಿ ವರ್ತನೆಯನ್ನು ಮಾಡಲ್ಲ. ನೀಟಾಗಿ ವ್ಯವಸ್ಥೆ ಏನಿದೆಯೋ ಅದು. ಎಷ್ಟೋ ಜನ ಕರೆದಿದ್ದಾರೆ, ನಾನು ನಿಮ್ಮ ಓನರ್ನ ಬಿಟ್ಬಿಟ್ಟು ಬಾ ಅಂತಾರೆ. ನಮ್ಮ ಓನರ್ ನನಗೆ ಆತ್ಮಸಾಕ್ಷಿವಾಗಿ ಚೆನ್ನಾಗಿದ್ದಾನೆ, ಸಾಕು ನಮಗೆ ಸಾಕು, ಯಾವುದೇ ಥರ ತೊಂದರೆ ಕೊಟ್ಟಿಲ್ಲ ಇವತ್ತಿಗೆ. ಪೇಮೆಂಟ್ ವಿಚಾರದಾಗಲಿ ಇನ್ನೊಂದಾಗಲಿ, ನೀನೊಂದು ನಾಲ್ಕು ಮಾತು ಮಾತಾಡು, ನಾನೇನಾದರೂ ತೊಂದರೆ ಕೊಟ್ಟಿದ್ದಾಗಲಿ ಇನ್ನೊಂದಾಗಲಿ ಯಾವ
ಏನು ರೆಡಿಯಾಗಿ ಬರೋದು ಅವಾಗ.
ಬೆಳಗ್ಗೆ ನಾಲ್ಕೂವರೆಗೆ ಎದ್ಬಿಟ್ಟು ಸಗಣಿ ಎತ್ತಾಕಿ, ನೆಲ ತೊಳೆದ್ಬಿಟ್ಟು, ಅವಕ್ಕೆಲ್ಲ ಪೇಸ್ಟ್ ಇಕ್ಕಿ, ಬೂಸ ಇಕ್ಕಿ, ಎಲ್ಲ ಥರದಿಂದ ವ್ಯವಸ್ಥೆ ಕೆಲಸ ಮಾಡಿ, ಆಮೇಲೆ ನೆಕ್ಸ್ಟು ಹಸುಗಳನ್ನೆಲ್ಲ ತೊಳೆದು ನೀಟಾಗಿ ತೊಳೆದ್ಬಿಟ್ಟು ಅವಕ್ಕೆಲ್ಲ ಫುಡ್ ಕೊಟ್ಟು ಮೇವು ಹಾಕಿ ಎಲ್ಲ ರೀತಿಯಿಂದ ವ್ಯವಸ್ಥೆ ಹತ್ತು ಗಂಟೆ ಅನ್ನೋಷ್ಟಿಗೆ ಎಲ್ಲ ಕೆಲಸ ಮುಗ್ದ ಮುಗ್ಸಾಕ್ಬಿಡ್ತೀವಿ.
ಏಯ್ ಹಿಂಡಿ ಬೂಸ.
ಆಮೇಲೆ ಹಸುಗಳಿಗೆ ನೀರು ಇಕ್ಬಿಟ್ಟು ಸಗಣಿ ಎತ್ತಾಕಿ ಆಮೇಲೆ ಅವಕ್ಕೆ ರೆಸ್ಟ್ ತೊಗೊಳಕ್ಕೆ ಬಿಟ್ಟಾಕ್ತೀವಿ. ತಿರ್ಗಾ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ ಕೆಲಸನ. ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡಿದರೆ ಸಗಣಿ ಎತ್ತಾಕ್ಬಿಡ್ತೀವಿ, ಬೂಸ ಇಕ್ತೀವಿ, ಪೇಸ್ಟ್ ಇಕ್ಕಿ ಆಮೇಲೆ ನೆಲ ತೊಳೆದ್ಬಿಟ್ಟು ಹಾಲು ಕರ್ದಾಕ್ತೀವಿ. ಹಾಲು ಕರ್ದಾಕಿ ಸಾಯಂಕಾಲ ಏಳು ಗಂಟೆಗೆಲ್ಲ ಮೇವು ಕೊಡ್ತೀವಿ. ಮೇವು ಕೊಟ್ಟು ಅವೆಲ್ಲ ತಿಂದಮೇಲೆ ರಾತ್ರಿ ಒಂಬತ್ತು ಗಂಟೆಗೆ ಸಗಣಿ ಎಲ್ಲ ಎತ್ತಾಕ್ಬಿಟ್ಟು ಅವಕ್ಕೆ ರೆಸ್ಟ್ ತೊಗೊಳಕ್ಕೆ ಬಿಟ್ಬಿಡ್ತೀವಿ ನೈಟೆಲ್ಲ. ಇಷ್ಟೆಲ್ಲ ಕೆಲಸ, ಒಂದು ದಿನದ ಕೆಲಸ ಇಷ್ಟೆಲ್ಲ ಆಗುತ್ತೆ.
ನಾವು ಇದು ಸೂಪರ್ ನೇಪಿಯರಲ್ಲೂ ಒಂದು ಮೂರು ಎಕರೆ ಹಾಕ್ಕೊಂಡಿದ್ದೀರಿ. ಆ ಸೂಪರ್ ನೇಪಿಯರಲ್ಲೂ ತಗೊತೀರಿ. ಮತ್ತು ಒಂದು ನಾಲ್ಕು ಎಕರೆಯಿಂದ ಐದು ಎಕರೆವರೆಗೂ ಸ್ವೀಟ್ ಕಾರ್ನ್ ಜೋಳ ಹಾಕ್ಕೊಂತೀರಿ, ಬ್ಯಾಚ್ ಬೈ ಬ್ಯಾಚು. ಮತ್ತು ಮಧ್ಯದಲ್ಲಿ ಸೂಪರ್ ನೇಪಿಯರಲ್ಲೂ ಹಾಕ್ಕೊಂತೀರಿ. ಅದರಲ್ಲಿ ಒಂದು ಒಂದು ಎಕರೆ ಹಾಕ್ಕೊಂತೀರಿ. ಮತ್ತು ಆ ಎಕರೆ ಒಂದು ಸ್ವಲ್ಪ ಕಟಾವಾದ್ಮೇಲೆ ಇನ್ನೊಂದು ಎಕರೆಗೆ ಹಾಕ್ಕೊಂತೀರಿ. ಆ ಥರ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡು ಒಂದು ಏಳೆಂಟು ಎಕರೆನಲ್ಲಿ ಸೂಪರ್ ಇದು ಜೋಳ ಬೆಳ್ಕೊತೀರಿ. ಒಂದು ನಾಲ್ಕು ಎಕರೆಯಲ್ಲಿ ಸೂಪರ್ ನೇಪಿಯರಲ್ಲಿ ಬೆಳ್ಕೊತೀರಿ. ಓನ್ ಫುಡ್ ನಮ್ಮದೇ ಇರುತ್ತೆ. ಮತ್ತು ಅಷ್ಟಕ್ಕೂ ಸಾಲಿಲ್ಲ ಅಂದರೆ ಎಲ್ಲನ ಹೊರಗಡೆ ಪರ್ಚೇಸ್ ಮಾಡ್ಕೊತೀರಿ. ಅಷ್ಟು ಮಾತ್ರ ವ್ಯವಸ್ಥೆ. ಒಂದು ಹತ್ತು ಹದಿನೈದು ಎಕರೆ, ಐವತ್ತು ಹಸುಕು ಒಂದು ಹತ್ತು ಹತ್ತು ಎಕರೆ ಬೇಕು ಸೂಪರ್ ನೇಪಿಯರಲ್ಲೂ ಮತ್ತು ಜೋಳದ ಕಡ್ಡಿ ಎಲ್ಲ ಎರಡು ಸೇರಿ ಹತ್ತು ಎಕರೆ ಬೆಳ್ಕೊತಾ ಇದ್ದೀವಿ. ಅಷ್ಟು ಮಾತ್ರ.
ಈಗ ಸರಾಸರಿ ಹಾಲಿನ ಪ್ರಮಾಣ ಎಷ್ಟು ಅಂತಂದರೆ ಬೆಳಗ್ಗೆ ಒಂದು ನಾಲ್ಕು ಕ್ಯಾನು, ಸಂಜೆ ಒಂದು ನಾಲ್ಕು ಕ್ಯಾನ್ ಹೋಗುತ್ತೆ. ಬೆಳಗ್ಗೆ ಒಂದು ಇನ್ನೂರು ಲೀಟ್ರ್ ಪಾಸ್ ಆಗುತ್ತೆ, ಮತ್ತು ಸಂಜೆ ಒಂದು ಇನ್ನೂರು ಲೀಟ್ರ್ ಪಾಸ್ ಆಗುತ್ತೆ. ಅದರಲ್ಲಿ ರೀಸೈಕಲ್ ಟೈಪ್ ಮಾಡ್ಕೊಂಡಿರ್ತೀವಿ. ಕೆಲವು ಹಸು ಹಾಲು ಕರೀತಾ ಇರ್ತದೆ, ಕೆಲವು ಪ್ರೆಗ್ನೆನ್ಸಿಗೆ ಬರ್ತಾ ಇರ್ತದೆ, ಮತ್ತು ಕೆಲವು ನಿಲ್ಲಾಗ್ತಾ ಇರ್ತದೆ. ಆ ನಿಲ್ಲಾಗಿದ್ದು ರೀಸೈಕಲ್ ಒಂದು ರೌಂಡ್ ಬರ್ತಾನೆ ಇರ್ತದೆ. ಯಾವಾಗೂ ಪ್ರತಿ ದಿವಸ ಮುನ್ನೂರ ಅರವತ್ತೈದು ದಿವಸನೂ ಹಾಲು ಬರ್ತಾನೆ ಇರ್ತೈತೆ. ಕೆಲವು ಪ್ರಮಾಣ ಕೆಲವೊಂದು ಇಪ್ಪತ್ತೈದು ಹಸು ಹಾಲು ಕರೀತೈತೆ, ಒಂದು ಇಪ್ಪತ್ತು ಹಸು ಪ್ರೆಗ್ನೆನ್ಸಿಗೆ ಹೋಗಿರ್ತತೆ, ಇನ್ನೊಂದು ಹತ್ತು ಹಸು ಐದು ಹಸು ನಿಲ್ಲಾಗಿ ಒಂದು ಬ್ಯಾಕ್ ಸೈಡ್ ಆಗ ಕಡಿಮೆ ಪ್ರಮಾಣಕ್ಕೆ ಬಂದಿರ್ತತೆ. ಆಗ ಒಂದು ರೀಸೈಕಲ್ ಟೈಪ್ ಬರ್ತಾನೆ ಇರ್ತದೆ. ನಮಗೆ ಒಂದು ಹಾವರೇಜಲ್ಲಿ milk ಪೇಮೆಂಟ್ ಬರ್ತಾನೆ ಇರ್ತದೆ. ಒಂದು ಹಾವರೇಜ್ ಬೇಸಿಕ್ಕಿಗೆ ಈ ಸಮಸ್ಯೆನ ಈ ಡೈರಿ ಫಾರ್ಮ್ ನಿಭಾಯಿಸೋದಕ್ಕೆ ಒಂದು ಲೆಕ್ಕಾಚಾರದಲ್ಲಿ ಕಷ್ಟನೋ ಸುಖನೋ ಹೇಳ್ಕೊಂಡು ಹೋಗ್ತಾ ಇರ್ತೀವಿ. ಯಾಕೆಂದರೆ ಮಾಡಿದ್ದೀವಿ, ಇದನ್ನೊಂದು ವ್ಯವಸ್ಥಿತವಾಗಿ ಪ್ರತಿಯೊಂದನ್ನು ನಿಭಾಯಿಸಬೇಕಾಗುತ್ತೆ. ಒಂದು ಪರ್ಫೆಕ್ಟಾಗಿ ಇಷ್ಟು ಪ್ರಮಾಣ ಬೆಳಗ್ಗೆ ಒಂದು ಇನ್ನೂರು, ಸಂಜೆ ಒಂದು ಇನ್ನೂರು ಲೀಟ್ರು ಪಾಸ್ ಆಗುತ್ತೆ. ಪ್ರತಿ ತಿಂಗಳಿಗೆ ಹೆಂಗಿಲ್ಲ ಅಂದ್ರೂ ಎಂಟು ಸಾವಿರದಿಂದ ಹತ್ತು ಸಾವಿರ ಲೀಟ್ರು ನಮ್ಮದು ಹೋಗುತ್ತೆ ಪ್ರತಿ ತಿಂಗಳು.
ಈಗ ಬಂದಿರೋ ವ್ಯವಸ್ಥೆ ಏನು ಅಂತಂದರೆ, ಈ ವ್ಯವಸಾಯದಲ್ಲಿ ಸಮಗ್ರ ಕೃಷಿ ಮಾಡಿರೋದ್ರಿಂದ ಸುಮಾರು ಹತ್ತು ಹನ್ನೆರಡು ಪ್ರಶಸ್ತಿಗಳು ನಮಗೆ, ನಮ್ಮ ಮಿಸ್ಸಸ್ಸು ನಮಗಿಬ್ಬರಿಗೂ ಒಳಗೂಡಿ ಬಂದಿದೆ. ಸಮಗ್ರ ಅಂತಂತಂದರೆ ಒಂದು ಕುರಿ, ಕೋಳಿ, ಮತ್ತು ಜೇನು, ಮತ್ತು ಹೈನುಗಾರಿಕೆ, ಮತ್ತು ಮೊಟ್ಟೆ ಕೋಳಿ, ಇವೆಲ್ಲ ಒಳಗೊಂಡು ತೋಟಗಾರಿಕೆ ಬೆಳೆಗಳು ಸ್ವಲ್ಪ ಪ್ರಮಾಣದಲ್ಲಿ ಮಾಡಿ ಅದರಲ್ಲಿ ಲಾಭಗಳು ಕೊಡಿಸೋ ಮುಖಾಂತರ ಅವರು ವೀಕ್ಷಣೆ ಮಾಡಿ ನಮಗೆ ಸುಮಾರು ಪ್ರಶಸ್ತಿಗಳು ಕೊಟ್ಟಿದ್ದಾರೆ. ಯಾವುದು ಪ್ರಶಸ್ತಿ ಅಂದರೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಪ್ರಶಸ್ತಿ, ತೋಟಗಾರಿಕೆ ಪ್ರಶಸ್ತಿ, ಮತ್ತು super star, Kolar super star ಇಪ್ಪತ್ನಾಲ್ಕು ಇಪ್ಪತ್ತೈದು ಇಸ್ವಿದು ಸೂಪರ್ ಸ್ಟಾರ್ ಪ್ರಶಸ್ತಿ, ಕೆ ಆರ್ ಎಸ್ ಪ್ರೊಡಕ್ಷನ್ನಿಂದ ಒಂದು ಪ್ರಶಸ್ತಿ, ಪರಿಸರ ದಿವಸ ಮಹಿಳಾ ದಿನಾಚರಣೆ ದಿವಸ ಪ್ರಶಸ್ತಿ, ಮತ್ತು ಇನ್ನೊಂದು ಮಹಿಳಾ ಸಮಾಜ ಸ್ಕೂಲ್ ಕಡೆಯಿಂದ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ.
ಮಹಿಳಾ ಸಂಘ.
ಮತ್ತು ಇವತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರಶಸ್ತಿ, ಜಿಲ್ಲಾ ಮಟ್ಟದ ಪ್ರಶಸ್ತಿಗಳನ್ನು ಒಳಗೊಂಡಿದ್ದಾವೆ.
ಹಾಲು.
ಈಗ ಬಂದಿರೋ ವ್ಯವಸ್ಥೆ ನಮಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ ಸರ್ಕಾರದಿಂದ. ಹಾಗಾಗಿ ಸುತ್ತು ಗ್ರಾಮಸ್ಥರು ಅಷ್ಟೇ ನಮ್ಮನ್ನು ಪ್ರೋತ್ಸಾಹಿಸ್ತಾರೆ. ಹಾಗಾಗಿ ನಮ್ಮಲ್ಲಿ ಸಮಗ್ರ ಕೃಷಿ ಮಾಡೋದ್ರಿಂದ ಸ್ವಲ್ಪ ಲಾಭದಾಯಕನೂ ಹೊಂದ್ಕೊಂಡಿದ್ದೀವಿ, ಸ್ವಲ್ಪ ನೆಮ್ಮದಿ ಇದೆ. ಮಕ್ಕಳ ಎಜುಕೇಷನ್ಗೆ, ಮನೆ ಪರಿಸ್ಥಿತಿಗೆ ಎಲ್ಲ ಒಳಗೊಂಡು ಅನುಕೂಲವಾಗಿ ವ್ಯವಸ್ಥೆ ಆಗಿದೆ ಈ ಈಗಿನ ಪರಿಸ್ಥಿತಿನಲ್ಲಿ. ಒಂದು ಬಂದು ಇವರು ಸೂಪರ್ ಸ್ಟಾರ್ ಪ್ರಶಸ್ತಿ ಇಪ್ಪತ್ನಾಲ್ಕು ಇಪ್ಪತ್ತೈದು, ಜಿಲ್ಲಾ ಶ್ರೇಷ್ಠ ಕೃಷಿಕ ಪ್ರಶಸ್ತಿ, ಮತ್ತು ಮಹಿಳಾ ಸಮಾಜ ಶಿಕ್ಷಣ ಸಂಸ್ಥೆಯಿಂದ ಪ್ರಗತಿಪರ ಇವರು ಯುವ ರೈತ ಮಹಿಳೆ ಅಂತೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಇನ್ನೊಂದು ಜಿಲ್ಲಾ ಮಟ್ಟದ್ದೊಂದು ಪ್ರಶಸ್ತಿ ಇದೆ. ಸಮಾಧಾನಕ ಬಹುಮಾನಗಳು ಸುಮಾರು ಒಂದು ಹತ್ತಾರು ಬಂದಿದೆ. ಸುಮಾರು ನಮ್ಮನ್ನು ಪ್ರೋತ್ಸಾಹಿಸೋದಕ್ಕೂ ಅವ್ರಿಗೂ ಒಂದು ಧನ್ಯವಾದ ತಿಳಿಸ್ತಾ ಇದ್ದೀನಿ.